Hello everyone, ನಿಮ್ಮೆಲ್ಲರಿಗೂ ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. Welcome to Anu Stories World. ನಾನಿವತ್ತು ಒಂದು ಶ್ರೀಕೃಷ್ಣನ ಕಥೆಯನ್ನು ತರ್ತಾ ಇದ್ದೀನಿ ನಿಮ್ಮ ಮುಂದೆ. ಕಥೆಯ ಟೈಟಲ್ ಬಂದು ದೇವಕಿ ಕಂದ ಮುಕುಂದ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರಿದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಆಗಿದ್ರೆ ತಡ ಏನಕ್ಕೆ, ಕಥೆನ ಶುರು ಮಾಡೋಣ. ದೇವಕಿ ಕಂದ ಮುಕುಂದ. ಕಿಲಾಡಿ ಕಿಟ್ಟ ಎನ್ನುವುದು ಸಾಮಾನ್ಯವಾಗಿ ಮಕ್ಕಳಿಗೆ ಬಳಸುವ ಮಾತು. ಅಂತಹದ್ದು ರೂಢಿಗೆ ಬಂದಿದ್ದೇ ಶ್ರೀಕೃಷ್ಣ ಜನಿಸಿದ ಮೇಲೆ ಅಲ್ವಾ? ಚಂದ್ರವಂಶದವರಾಗಿಯೂ ಸ್ವತಃ ಸೋದರ ಮಾವ ರಾಜನಾಗಿದ್ದರೂ ಅದೇ ಸೋದರ ಮಾವನ ದೆಸೆಯಿಂದ ಕೃಷ್ಣ ಹುಟ್ಟಿದ್ದು ಸೆರೆಮನೆಯಲ್ಲಿ. ಕೃಷ್ಣ ಹುಟ್ಟಿದ್ದು ಎಲ್ಲೇಳಿ? ಸೆರೆಮನೆಯಲ್ಲಿ, ಕಂಸನ ಸೆರೆಮನೆಯಲ್ಲಿ. ಗಾಢಾಂಧಕಾರವಾದ ಗೂಡಿನಲ್ಲಿ ಕೃಷ್ಣನ ಜನನ ಆಗತ್ತೆ. ದೇವಕಿ ಅಡೆಯುವಂತಹ ಪ್ರತಿ ಮಗುವನ್ನು ಕೃಷ್ಣನ ಮಾವನಾದ ಕಂಸ ಕಿತ್ತೆಸೆದು ಸಾಯಿಸುತ್ತಿದ್ದ. ಏಳನೆಯ ಮಗು ಮಹಾಮಾಯಿಯಾಗಿ ಆಗಸಕ್ಕೆ ಹಾರಿ, ಎಲವೋ ಕಂಸ, ನಿನ್ನ ಕಾಲ ಸನ್ನಿಹಿತವಾಗಿದೆ, ಮುಂದೆ ಜನಿಸುವ ಎಂಟನೆಯ ಶಿಶುವಿನಿಂದ ನಿನ್ನ ಹತ್ಯೆ ನಡೆಯುತ್ತದೆ ಎಂದು ಸಾರಿ ಅದೃಶ್ಯವಾಯಿತು.
ಇದೇ ಕಾರಣವಾಗಿ ದೇವಕಿ ವಾಸುದೇವರಿಗೆ ಸೆರೆವಾಸ. ಯಾರ ಸಹಾಯವೂ ಇಲ್ಲದೆ ಶಾರೀರಿಕ ಮತ್ತು ಮಾನಸಿಕ ನೋವನ್ನು ಯಾರಲ್ಲಿಯೂ ಹೇಳಿಕೊಳ್ಳಲು ಯಾರೂ ತಮ್ಮವರೆಂಬುದು ಸಿಗದ ದೀನಸ್ಥಿತಿಯಲ್ಲಿ ಹೆರಿಗೆ ನೋವನ್ನು ಮರೆಸಿ ಜನಿಸಿದ ಚಂದ್ರವಂಶದ ಸೂರ್ಯ ಶ್ರೀಕೃಷ್ಣ. ಹುಟ್ಟಿದ ಗಳಿಗೆಯಿಂದಲೇ ಅಸಂಖ್ಯ ಪವಾಡ ನಡೆಸಿದ. ತಂದೆ ತನ್ನನ್ನು ಬುಟ್ಟಿಯಲ್ಲಿ ಹೊತ್ತು ನಡೆವಾಗ ಸುಮ್ಮನೆ ಹೊರಳಿ ಯಮುನೆಗೆ ಒಂದು ಶಾಕ್ ಕೊಟ್ಟ. ಯಮುನೆ ಅರ್ಧ ಭಾಗವಾಗಿ ದಾರಿ ಬಿಟ್ಟಳು ಬಡಪಾಯಿ ವಾಸುದೇವನಿಗೆ. ವಾಸುದೇವ ನಕ್ಕ. ಸಾಕಿದ ತಾಯಿ ಯಶೋದೆಯಿಂದ ಲಾಲಿಸಲ್ಪಟ್ಟ ಬಹುಮುದ್ದು ಮಗು ಯಾರೇಳಿ? ಯಶೋಧಾ ಕೃಷ್ಣ. ಗೋಕುಲ ಸೇರಿದ ಗೋಪಾಲನ ಬಾಲಲೀಲಾ ವಿನೋದಗಳು ಒಂದೇ ಎರಡೇ. ಶಿಶುವಾಗಿರುವಾಗಲೇ ಪೂತನಿಯ ಹಾಲು ಕುಡಿದು ಕಡುಬಾಯಲ್ಲಿ ಅದನ್ನು ಅಲ್ಲೇ ಸಣ್ಣಗೆ ಕಣ್ಣು ಮಾಡಿದ್ದು ನಗುತ್ತಾ ಹರಿಬಿಟ್ಟವನನ್ನು ಹೇಳುವುದಾದರೆ ತುಂಟತನವೇ ಮೈವೆತ್ತ ಮಂಗಳಮೂರ್ತಿ ನಮ್ಮ ಬೆಣ್ಣೆಕಳ್ಳ, ಅವನೇ ನಮ್ಮ ಬೆಣ್ಣೆ ಕೃಷ್ಣ ಶ್ರೀಕೃಷ್ಣ. ಶ್ರೀಕೃಷ್ಣನ ಬಾಲಲೀಲೆಗಳು ತುಂಬ ಅದ್ಭುತವಾಗಿವೆ, ಒಂದಕ್ಕಿಂತ ಒಂದು ಅದ್ಭುತ ಕಥೆಗಳು. ದೇವಕಿ ಕಂದ ಮುಕುಂದ ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಮರಿದೇ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thank you.